Hello friends, ಸ್ಯಾಂಡಲ್ವುಡ್ನಲ್ಲಿ D Boss ಅವರ ಹವಾ ಯಾವ ರೇಂಜ್ಗೆ ಇದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು. ಇವರು ಎಲ್ಲಾದರೂ ಹೋದರೆ ಸಾಕು, ಕೋಟಿ ಕೋಟಿ ಜನಸಾಗರ ಸೇರುತ್ತೆ ಹಾಗೂ ಅಭಿಮಾನಿಗಳು ಇವರನ್ನು ಎತ್ತಿ ಮೆರೆಸುತ್ತಾರೆ. ಇವರ ಮಾಸ್ ಲುಕ್ಕನ್ನು ಕಂಡ್ರೆ ಅಭಿಮಾನಿಗಳು ಥಿಯೇಟರ್ನಲ್ಲಿ ಚಪ್ಪಾಳೆ ತಟ್ಟುತ್ತಾರೆ ಹಾಗೂ ಶಿಳ್ಳೆ ಹೊಡೆಯುತ್ತಾರೆ. ಇವರ ಸಿನಿಮಾ ಬರ್ತಾ ಇದೆ ಅಂದರೆ ಸಾಕು, ಎಷ್ಟೋ ದಿನಗಳ ಹಿಂದಿನಿಂದಲೇ ಕ್ರೇಜ್ ಕ್ರಿಯೇಟ್ ಆಗುತ್ತೆ ಹಾಗೂ ಇವರ ಅಭಿಮಾನಿಗಳೇ ಇವರ ಸಿನಿಮಾದ ಪ್ರಮೋಷನನ್ನು ಮಾಡಿಕೊಡ್ತಾರೆ. ಈ ತರಹದ ಕ್ರೇಜನ್ನು ನೀವು ಎಲ್ಲೂ ನೋಡಲು ಸಾಧ್ಯನೇ ಇಲ್ಲ. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ನೀವೆಲ್ಲರೂ ನೋಡ್ತಾ ಇರ್ಬೋದು, ಕೆಲವು ದಿನಗಳಿಂದ ಸಿ ಸಿ ಎಲ್ ತುಂಬಾ ಟ್ರೆಂಡಿಂಗಲ್ಲಿ ಕಂಡು ಬರ್ತಾ ಇದೆ. ಸಿ ಸಿ ಎಲ್ನಲ್ಲಿ ದರ್ಶನ್ ಅವರು ಕೂಡ ಇರಬೇಕಿತ್ತು ಅಂತ ಎಷ್ಟೊಂದು ಅಭಿಮಾನಿಗಳು ಆಸೆ ಪಟ್ಟರು, ಆದರೆ ಅದು ಸಾಧ್ಯವಾಗಲಿಲ್ಲ. ಕಿಚ್ಚ ಸುದೀಪ್ ಅವರು ಒಂದು ಕಾಂಟ್ರವರ್ಸಿಯನ್ನು ಮಾಡ್ಕೊಂಡ್ರು. ಪಂಜಾಬ್ನ ನಟನ ಜೊತೆ ಕಿಚ್ಚ ಸುದೀಪ್ ಅವರು ಕೆಲವು ದಿನಗಳ ಹಿಂದೆ ಒಂದು ಕಾಂಟ್ರವರ್ಸಿಯನ್ನು ಮಾಡಿಕೊಂಡಿದ್ರು. ಅದರ ಬಗ್ಗೆ ಇಂದು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಹೌದು, ಗೆಳೆಯ ದರ್ಶನ್ ನನ್ನ ಟೀಮ್ನಲ್ಲಿ ಇದ್ದಾಗ ಎಲ್ಲರೂ ಭಯ ಪಡ್ತಾಯಿದ್ರು, ಈಗ ಬಾಲ ಬಿಚ್ಚುತ್ತಿದ್ದಾರೆ ಎಂಬ ಮಾತನ್ನು ಕಿಚ್ಚ ಸುದೀಪ್ ಅವರು ತಿಳಿಸಿದರು. ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು D Boss ಕಂಡ್ರೆ ಎಲ್ಲ ಪ್ಲೇಯರ್ಸ್ ಹೇಗೆ ಭಯ ಬೀಳ್ತಿದ್ರು ಅಂತ. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ಇಂದಿಗೂ ಕೂಡ ಇವರ ಹೆಸರು ಕೇಳಿದರೆ ಇಡೀ ಸ್ಯಾಂಡಲ್ವುಡ್ ಗಡಗಡ ಅಂತ ನಡುಗುತ್ತೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.